Hello friends, welcome back to my channel. ತುಂಬ ದಿನ ಆದಮೇಲೆ ವೀಡಿಯೋ ಮಾಡ್ತೀನಿ. ತುಂಬ ದಿನ ಅಂದರೆ ತುಂಬ ದಿನ ಏನಲ್ಲ, ಬಟ್ ಕರೆಕ್ಟಾಗಿ ಹೊಸ ಸೀರೆ, I mean ತೋರಿಸ್ದೇ ಇರೋವಂಥ ಸೀರೆ ವೀಡಿಯೋ ಮಾಡಿ ಏಯ್ಟ್ ಡೇಸ್ ಆಯಿತು ಅನಿಸುತ್ತೆ. ಫ್ರೆಂಡ್ಸ್, ಇವತ್ತು ನಾನು ತೋರಿಸ್ತಾ ಇರೋವಂಥ ಸೀರೆ ಸೂಪರ್ ಡೂಪರ್ ಕಲರ್, ಎಲ್ಲರಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ಈ ಕಾಂಬಿನೇಷನ್ ಕೆಲವು ವರ್ಷಗಳಿಂದ ತುಂಬ ಟಾಪ್ ಟ್ರೆಂಡಿಂಗಲ್ಲಿರೋವಂಥ ಕಾಂಬಿನೇಷನು ಸೀರೆದು ಇದು. ಮೈಸೂರು ಸಿಲ್ಕಲ್ಲೇ ಅಂತಲ್ಲ, ನೀವು ಯಾವುದೇ ವೆರೈಟಿ ಸೀರೆ ತೊಗೊಳ್ಳಿ, ಕಾಂಜೀವರಂ ಆಗಿರ್ಬೋದು ಅಥವಾ ಗದ್ವಾಲ್ ಆಗಿರ್ಬೋದು, ಇನ್ಯಾವುದಾದ್ರೂ ವೆರೈಟಿ ಸೀರೆ ಆಗಿರ್ಬೋದು, ಇದು ಟಾಪ್ ಟ್ರೆಂಡಿಂಗಲ್ಲಿರೋವಂಥ ಕಾಂಬಿನೇಷನ್ನು ಎಲ್ಲರಿಗೂ ಇಷ್ಟ ಆಗೇ ಆಗಿರುತ್ತೆ. ನಾನು ಹೇಳ್ತೀನಿ ನೋಡಿ, ಈ ಈ ಸೀರೆ ವಿಡಿಯೋಗೆ ಮಾತ್ರ ನಾನು ನಾನು ತುಂಬ ಒಳ್ಳೆ ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ, ತುಂಬ ಒಳ್ಳೆ ಲೈಕ್ಸ್ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೀವು ತಪ್ಪದೆ ಈ ಸೀರೆ ವಿಡಿಯೋ ನೋಡಿ, ಪೂರ್ತಿ ನೋಡಿ, ಪೂರ್ತಿ ಸೀರೆ, ಯಾಕಂದರೆ ಬಾರ್ಡರು ಸೆರಗು ಎಲ್ಲ ತೋರಿಸ್ತೀನಿ, ಎಲ್ಲನೂ ನೋಡಿ ಪೂರ್ತಿ, ಆದಷ್ಟು ವಿಡಿಯೋ ಪೂರ್ತಿ ನೋಡಿ. ಲೈಕ್ ಮಾಡೋದು ಮರೀದೆ ಲೈಕ್ ಮಾಡಿ, ಯಾಕಂದರೆ ಈ ಸೀರೆ ಮೇಲೆ ಮತ್ತು ಈ ಕಾಂಬಿನೇಷನ್ ಮೇಲೆ, ಈ ಕಲರ್ ಕಾಂಬಿನೇಷನ್ ಮೇಲೆ ನನಗೆ ಅಷ್ಟು ನಂಬಿಕೆ ಇದೆ, ತುಂಬ ಲೈಕ್ಸ್ ಬರುತ್ತೆ ಈ ವಿಡಿಯೋಗೆ ಅಂತ. ಅದು ಒಂದು ಅಲ್ಲದೆ ಇದು ಈ ಈ ಸೀರೆ ಮತ್ತು ಇದರ ಬ್ಲೌಸ್ ನಾನು ಏನು ತೋರಿಸ್ತಾ ಇದ್ದೀನಿ, ಅದ್ರಲ್ಲಿ ಒಂದು ಕೋಇನ್ಸಿಡೆನ್ಸ್ ಇದೆ, ಅದೇನು ಅಂತ ಹೇಳ್ತೀನಿ ನಾನು. ಆಮೇಲೆ ಇನ್ನೊಂದು ಪಾಯಿಂಟ್ ಏನಪ್ಪ ಅಂತಂದರೆ, ಇಷ್ಟು ದಿನ ಲಾಸ್ಟ್ ಫ್ಯೂ ವೀಡಿಯೋಸು ಸೆಲ್ಫ್ ಕಲರ್ದೇ ತೋರಿಸಿದ್ದೀನಿ, ಕಾಂಟ್ರಾಸ್ಟ್ ಕಲರ್ದು ತುಂಬ ಹಿಂದೆ ಮಾಡಿದ್ದೆ ವೀಡಿಯೋ ಅದು. ಇವತ್ತು ನಾನು ಕಾಂಟ್ರಾಸ್ಟ್ ಬಾರ್ಡರ್ ಇರೋ ಸೀರೆ ತೋರಿಸ್ತಾ ಇದ್ದೀನಿ. ಹೇಳಿದ್ನಲ್ಲ, ಈ ಪರ್ಟಿಕ್ಯುಲರ್ ಕಲರ್ ಕಾಂಬಿನೇಷನ್ನು ಫ್ಯೂ ಇಯರ್ಸಿಂದ ಟಾಪ್ ಟ್ರೆಂಡಿಂಗಲ್ಲಿರೋ ಕಾಂಬಿನೇಷನ್ ಅದು. ಯಾವುದೇ ವೆರೈಟಿನಲ್ಲಿ ನೋಡಿದ್ರು ಆ ಕಾಂಬಿನೇಷನ್ ತೊಗೊಳ್ಳೇಬೇಕು ಅಂತ ಅನಿಸುತ್ತೆ. ಬನ್ನಿ ಸೀರೆ ತೋರಿಸ್ತೀನಿ. ಏನಪ್ಪ ಕಾಂಬಿನೇಷನ್ನು ಅಷ್ಟು ಬಿಲ್ಡಪ್ ಕೊಟ್ಟಿದ್ದ ಕಾಂಬಿನೇಷನ್ ಏನಪ್ಪ ಅಂತಂದರೆ, ಇದು ಮ್ಯಾಂಗೋ ಯೆಲ್ಲೋ ಅಥವಾ ಮಸ್ಟರ್ಡ್ ಕಲರ್ಗೆ pink border, pink border. And ಈ ಬಾರ್ಡರು ಸ್ವಲ್ಪ ಅಗಲ ಇದೆ, ತುಂಬ ಅಗಲ ಇದೆ ಬಾರ್ಡರ್ ಇದು. ನನಗೆ ತುಂಬ ಇಷ್ಟ ಆಗಿ ಫೇವ್ರೆಟ್ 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 ಕಾಂಬಿನೇಷನ್ ಇದು. ಕೆಲವರು ಕೇಳ್ತಾರೆ ಏನು ಅಂಥ ಫೇವ್ರೆಟ್ ಏನು ಇದರಲ್ಲಿ ಅಂತಂದರೆ, ಗೊತ್ತಿಲ್ಲ, ಅದು ಮೋಸ್ಟ್ಲಿ ಕಲರ್ ಲೈಕ್ ಮಾಡೋರ ಮೇಲೆ ಹೋಗುತ್ತೆ ಅಂತ ಕಾಣುತ್ತೆ. ಬಟ್ ನಾನು ಗಮನಿಸ್ದಂಗೆ ಯಾರ್ಯಾರು ಸ್ಯಾರೀಸ್ ಇಷ್ಟಪಡ್ತಾರೆ ತುಂಬ, ಅವರೆಲ್ಲರ ಹತ್ರ ಈ ಪರ್ಟಿಕ್ಯುಲರ್ ಕಾಂಬಿನೇಷನ್ ಇದ್ದೇ ಇರುತ್ತೆ. ಅದು ಮೈಸೂರು ಸಿಲ್ಕೆ ಆಗಿರ್ಬೋದು, ಕಾಂಜೀವರಮೇ ಆಗಿರ್ಬೋದು, ಯಾವ ವೆರೈಟಿಯನ್ನು ಆಗಿರ್ಬೋದು, ಮಸ್ಟರ್ಡ್ಗೆ ಪಿಂಕ್ ಕಲರ್ ತುಂಬ ಚೆನ್ನಾಗಿ ಕಾಣುವಂಥ ಕಾಂಬಿನೇಷನ್ನು. ಬಾರ್ಡರ್ ನೋಡಿ, ಡಬಲ್ ಫ್ಲವರ್ ಇರೋವಂಥ ಲೈನ್ಸ್ ಇದೆ, ಅದರ ಮೇಲೆ ಜಸ್ಟ್ ಲೈನ್ಸ್ ಲೈನ್ಸ್ ಇದೆ. ಬಾರ್ಡರ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಆಮೇಲೆ ಇದರ ಸೆರಗು ತೋರಿಸ್ತೀನಿ ಅಂದರೆ, ಬಟ್ ಅಂಥ ಗ್ರೇಟ್ ಏನೋ ಬೇರೆ ಥರ ಇದೆ ಅಂತ ಅಲ್ಲ. ಕೆ ಎಸ್ ಐ ಸಿಯಲ್ಲಿ ಮಾಮೂಲಿ ಗೊತ್ತಿದೆ ಅಲ್ಲ, ಲೈನ್ಸ್ ಲೈನ್ಸ್ ಸೆರಗು ಇರುತ್ತೆ. ಅದು ಆ ಲೈನ್ಸ್ ಲೈನ್ಸ್ ಸೆರಗಿನದೇ ಚಂದ, ಅದೇ ಚಂದ ಇದಕ್ಕೆ.
ತುಂಬ ಗಟ್ಟಿ ಸೆರಗಿರೋ ಅಂಥದ್ದು ಇದೆ ಪ್ಯಾಟ್ರನ್ನು, ಬಟ್ ಅದೆಲ್ಲ ತುಂಬ ಕಾಸ್ಟ್ಲಿ ಸ್ಯಾರೀಸ್ಗೆ, ಈ ರೇಂಜ್ ಸ್ಯಾರೀಸ್ಗೆ ಲೈನ್ಸೇ ಲೈನ್ಸೇ ಬರುತ್ತೆ, ಅದೇ ಚೆನ್ನಾಗಿ ಕಾಣುತ್ತೆ ಇದಕ್ಕೆ. ಸೊ ಬಾರ್ಡರ್ ನೋಡಿ. ಆ್ಯಂಡ್ ಇದು ತುಂಬ beautiful pink colour, beautiful pink colour. Pink ಕಲರ್ಗಳಲ್ಲೇ variety pink ಇದೆ. ರಾಣಿ ಪಿಂಕು, ಇನ್ನೂ ಏನೋ ಬೇಬಿ ಪಿಂಕು, ರಾಣಿ ಪಿಂಕು, ಇಪ್ಪತ್ತಾರು ಪಿಂಕಲ್ಲೇ ಒಂದು ಹೇಳ್ತಾ ಹೋದರೆ ಸ ಒಂದು ಪಟ್ಟಿನೇ ಹೇಳ್ಬೋದು, ಅಷ್ಟು ಪಿಂಕ್ ಕಲರ್ಸ್ ಇದೆ. ಇದು ಮಾತ್ರ ಬ್ಯೂಟಿಫುಲ್ ಪಿಂಕ್ ಕಲರ್, ಒಳ್ಳೆ ಮಸ್ಟರ್ಡ್ ಕಲರ್ಗೆ ಪಿಂಕ್ ಕಾಂಬಿನೇಷನ್ ಇದೆ. ಆಮೇಲೆ ಫ್ರೆಂಡ್ಸ್, ದಯವಿಟ್ಟು ಲೈಕ್ ಮಾಡೋದು, ಲೈಕ್ ಆದರೆ ಮಾತ್ರ ಲೈಕ್ ಬಟನ್ ಪ್ರೆಸ್ ಮಾಡೋದು ಮರಿಲೇಬೇಡಿ. ಆ್ಯಂಡ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಲೈಕ್ ನಾನು ಸ್ವಲ್ಪ ಫಾಸ್ಟಾಗಿ ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ, ಯಾಕೆ ಅಂತಂದರೆ ಮೇ ಬಿ ನರೇಷನ್ ಕೇಳೋಕ್ಕೆ ಬೋರ್ ಆಗ್ಬೋದು ಸ್ಲೋ ಆದರೆ. ಸೊ ಹಾಗಾಗಿ ಫಾಸ್ಟಾಗಿ ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ. ನಿಮ್ಗೆ ಯಾರಿಗಾದ್ರೂ ಅದು ಫಾಸ್ಟ್ ಅನಿಸಿದ್ರೆ I will correct it, okay. So ಆಮೇಲೆ ಇನ್ನೊಂದು ವಿಷಯ ಹೇಳಬೇಕು ಫ್ರೆಂಡ್ಸ್, ಇಲ್ಲಿ ಸ್ಕೀಮ್ ಬಗ್ಗೆ ಲಾಸ್ಟ್ ಟೈಮ್ ನಾನು ವೀಡಿಯೋ ಮಾಡಿದಾಗ ಒಬ್ರು ಯಾರೋ ಬೇರೆ ಸ್ಟೇಟ್ ಅವ್ರು ಕೇಳಿದರು ಸ್ಕೀಮ್ ಹೆಂಗೆ ಹಾಕೋದು ಇಲ್ಲಿಂದ ಅಂತ. ಬಟ್ ಆ ಸ್ಕೀಮು ಇಲ್ಲೇ ಫಿಸಿಕಲಾಗೇ ಹೋಗಿ ಅಂಗಡಿಗೆ ಪೇ ಮಾಡಬೇಕಂತೆ ಅಮೌಂಟು. ನಾನು ಅದು ವಿಚಾರಿಸ್ದೆ ಆನ್ಲೈನಲ್ಲಿ ಮಾಡ್ಬೋದಾ ಅಂತ, ಇಲ್ಲ ಅಂತಂದರು. ಸೊ ಹಾಗಾಗಿ ಪಾಪ ಅವ್ರಿಗೆ ತಿಳಿಸ್ ತಿಳಿಸೋಣ ಅಂತ ಈ ವಿಷಯ ಹೇಳಿದೆ ಇಲ್ಲಿ. ಆ್ಯಂಡ್ ಇದು ಬೇರೆಯವ್ರಿಗೂ ಗೊತ್ತಾಗತ್ತೆ ಇಲ್ಲಿ ಹೇಳಿದ್ರೆ ಆ ವಿಷಯ ಅಂತ ಹೇಳಿದ್ದೀನಿ. ಸೊ ಆ್ಯಂಡ್ ಕೆಲವರು ಬೇರೆ ಸ್ಟೇಟವರು ನೋಡ್ತಿದ್ದಾರೆ ವೀಡಿಯೋಸ್ ಅಂತೆ, ಬಟ್ ಅವರಿಗೆ ಕನ್ನಡ ಅರ್ಥ ಆಗ್ತಾಯಿಲ್ಲ ಅಂದರು. ಆದಷ್ಟು ಬೇಗ ನನ್ನ ವೀಡಿಯೋಗೆ ಸಬ್ಟೈಟಲ್ಸ್ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ, ಬಟ್ ಇವಾಗ ಆಗ್ತಾಯಿಲ್ಲ. ನನ್ನ ಮುಂದಿನ ವೀಡಿಯೋಸು ಏನು ಮುಂದೆ ಯಾವ್ಯಾವ ವೀಡಿಯೋಸ್ ಹಾಕ್ತೀನಿ ಅದಕ್ಕೆ ಖಂಡಿತ ಸಬ್ಟೈಟಲ್ಸ್ ಹಾಕ್ತೀನಿ. ಆಮೇಲೆ ಇನ್ನೊಂದು ವಿಷಯ ಫ್ರೆಂಡ್ಸ್, ನಾನೇನೋ ಇದೆಲ್ಲ ನನ್ನ ಹತ್ರ ಇದೆ ಅಂತ ತೋರಿಸ್ಕೊಳಕ್ಕೆ ನಾನು ಮಾಡ್ತಾಯಿಲ್ಲ. ನಾನು ಯಾಕಿದು ತೋರಿಸ್ತಿದ್ದೀನಿ ಅಂತಂದರೆ, ಸಿ ಒಬ್ಬ ಸೀರೆ ಇಷ್ಟಪಡೋಳಾಗಿ ನಾನು ಬೇರೆಯವ್ರ ಹತ್ರ ಏನು ಸೀರೆ ಇರುತ್ತೆ, ಅವ್ರು ಏನು ಸೀರೆ ಉಟ್ಕೊಂಡಿರ್ತಾರೆ ನನಗೆ ಇಂಟ್ರೆಸ್ಟ್ ಇರುತ್ತೆ, ಡೆಫಿನೆಟಾಗಿರುತ್ತೆ. ನಾನೇ ಮೈಸೂರು ಸಿಲ್ಕ್ ಸೀರೆ ಉಟ್ಕೊಂಡೋದ್ರು ಯಾವುದೇ ಫಂಕ್ಷನ್ಗೆ ಹೋದರೂ ನನಗೆ ಆಸೆ ಇರುತ್ತೆ, ಓ ನನ್ನ ಕಸಿನ್ ಏನು ಉಟ್ಕೊಂಡ್ಬಂದಿದ್ದಾಳೆ, ಅವಳ್ದು ಯಾವ ಸೀರೆ, ಈ ಸೀರೆ ನಾನು ಉಟ್ಕೊಂಡ್ರೆ ಹೆಂಗಿರುತ್ತೆ, ಇದು ಹೆಂಗೆ ಉಟ್ಕೊಂಡ್ರೆ ಚೆನ್ನಾಗಿರುತ್ತೆ, ಈ ಥರ ಎಲ್ಲ ನಾನು ನೋಡ್ತೀನಿ ಒಬ್ಬ ಸೀರೆ ಇಷ್ಟಪಡೋಳಾಗಿ. ಆ್ಯಂಡ್ ನಮ್ಮ ಒಂದು ಸುತ್ತಮುತ್ತ ತುಂಬ ಜನ ಇರ್ತಾರೆ ಸೀರೆ ಇಷ್ಟಪಡೋರು. ಮೋರೋ ಇವಾಗ ನನಗೆ ಸೆವೆನ್ ಕೆ ಸಬ್ಸ್ಕ್ರೈಬರ್ಸಲ್ಲಿ ಸುಮಾರು ಜನ ಸೀರೆ ಇಷ್ಟಪಡೋರಿದ್ದಾರೆ. ಸುಮಾರು ಜನ ಸೀರೆ ಇಷ್ಟಪಡೋರು ಇರೋದ್ರಿಂದನೇ ನನ್ನ ಚಾನಲ್ ಅಟ್ಲೀಸ್ಟ್ ಈ ಮಟ್ಟಕ್ಕೆ ಬಂದಿದೆ. Because ನಾನು ಮೊದಲಿಂದ ಹೇಳ್ತಾ ಇದ್ದೀನಿ, ನಂದೇನೋ ತುಂಬ ಮೆಸೇಜ್ ಕೊಡೋ ಅಂಥ ಚಾನಲ್ ಅಂತಲ್ಲ, ತುಂಬ ಏನೋ ಇದರಲ್ಲಿ ಏನೋ ನಮಗೆ ಸಿಕ್ಬಿಡುತ್ತೆ, ಇನ್ಫಾರ್ಮೇಷನ್ ಸಿಕ್ಬಿಡುತ್ತೆ ಅಂತಲ್ಲ, ನಂದು ಒಂದು ಹಾಬಿ ಚಾನಲ್ ಅಷ್ಟೇ ಇದು. ಸೊ ಅಷ್ಟರಲ್ಲೂ ಸೆವೆನ್ ಕೆವರೆಗೂ ರೀಚ್ ಆಗಿದ್ದೀನಿ. ಆ್ಯಂಡ್ ಅದು ಅದಕ್ಕೆ ನಾನು ನಿಮಗೆಲ್ಲ ತುಂಬ thanks ಹೇಳ್ತೀನಿ. ನನ್ನ ಸಬ್ಸ್ಕ್ರೈಬರ್ಸ್ಗೆಲ್ಲ ನಾನು thanks ಹೇಳ್ತಾ ಇದ್ದೀನಿ, because ನನ್ನನ್ನು ಸೆವೆನ್ ಕೆವರೆಗೂ ತಂದು ಮುಟ್ಸಿದ್ದೀರಾ, ಇನ್ನೂ ಮುಂದಕ್ಕೂ ಇನ್ನೂ ಮುಂದಕ್ಕೆ ಕರ್ಕೊಂಡು ಹೋಗ್ತೀರಾ ಅಂತ ಅಂದ್ಕೊಂಡಿದ್ದೀನಿ ನಾನು.
ಸೊ ಆ ಸೆವೆನ್ ಕೆ ಖುಷಿಗೆ ನಾನು ಈ ಸೀರೆ ತೋರಿಸೋಣ ಅಂತ ತಂದಿದ್ದೀನಿ. Because ಇದು ನನ್ನ ಕಲೆಕ್ಷನಲ್ಲಿ ನನಗೆ ತುಂಬ ತುಂಬ ಇಷ್ಟವಾದಂಥ ಸೀರೆ ಇದು. ಯಾಕಂದರೆ ಈ ಕಾಂಬಿನೇಷನ್ ನಂಗೆ ಭಾಳ ಖುಷಿ ಕೊಡುತ್ತೆ. ಇಷ್ಟ ಅನ್ನೋದಕ್ಕಿಂತ ಅದು ನೋಡಿದ್ರೇ ತುಂಬ ಖುಷಿ ಕೊಡುತ್ತೆ ನನಗೆ. ಹಾಗಾಗಿ ನಾನು ಸೆವೆನ್ ಕೆ ಸಬ್ಸ್ಕ್ರೈಬರ್ಸ್ ರೀಚ್ ಆಗಿದ್ದ ಸ ಸಂದರ್ಭಕ್ಕೆ ನಾನು ಈ ಸೀರೆ ತೋರಿಸ್ತಾ ಇದ್ದೀನಿ. ಸರಿ, ಇದು ಇನ್ನೂ ಸ್ವಲ್ಪ ಓಪನ್ ಮಾಡಿ ತೋರಿಸ್ತೀನಿ. ಇದು ಫ್ರೆಂಡ್ಸ್. ಆಮೇಲೆ ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿಬೇಡಿ. ಚಾನಲ್ ಇನ್ನಷ್ಟು ಗ್ರೋ ಆದಷ್ಟು ನನಗೂ ಇಂಟ್ರೆಸ್ಟ್ ಇರುತ್ತೆ ತೋರ್ಸೋಕ್ಕೆ. ಆಮೇಲೆ ಇನ್ನೂ ಒಂದು ಏನಂದರೆ, ಲೈಕ್ ಏನಿದೆಲ್ಲ ನಿಮ್ಮದೇನಾ ಅಂತ ಕೇಳ್ಬೋದು. ಇದೆಲ್ಲ ಎಲ್ಲನೂ ನಂದಲ್ಲ, ಎಲ್ಲನೂ ನಂದಲ್ಲ. ಏನು ತೋರಿಸಿನೋ ಅದರಲ್ಲಿ ಕೆಲವು ನಂದು, ಇದರಲ್ಲಿ ಇನ್ಕ್ಲೂಡೆಡ್ ನಾನು ಹೇಳಿದ್ದೀನಿ ಮುಂದೆ ಮುಂಚಿನ ವೀಡಿಯೋಗಳಲ್ಲೇ ನನ್ನ ಹಿರಿಯರಿಂದ ಬಂದಿರೋದು ಇದೆ. ಯಾಕಂದರೆ ಕೈ ಮೈಸೂರು ಸಿಲ್ಕ್ ಅಂದ್ರೇ ಜನ್ರೇಷನ್ ಜನ್ರೇಷನ್ ಶಿಫ್ಟ್ ಮಾಡೋವಂಥ ಸೀರೆ, ಮೂವ್ ಮಾಡೋವಂಥ ಸೀರೆ. ಇವಾಗ ನಮ್ಮ ಅತ್ತೆಯವರಿಂದ ಒಂದಷ್ಟು ಬಂದಿದೆ, ನಮ್ಮ ತಾಯಿ ಕಡೆಯಿಂದ ಒಂದಷ್ಟು ಬಂದಿದೆ, ಆಮೇಲೆ ಗಿಫ್ಟ್ ಥರ ಒಂದಷ್ಟು ಬಂದಿದೆ. ಸೊ ಹಾಗಾಗಿ ಕಲೆಕ್ಷನ್ ಸೇರ್ಕೊಳ್ಳುತ್ತೆ ಹೊರತು ನಾನೇ ಹೋಗಿ ಕು ಕೈಯಾರೆ ದುಡ್ಡು ಕೊಟ್ಟು ತೊಗೊಳ್ಳೋದು, ಯಾಕಂದರೆ ಇದೆಲ್ಲ ಕಾಸ್ಟ್ಲಿ ಸ್ಯಾರೀಸು, ಅಷ್ಟು ಬೇಗ ನಾವು ದಿನ ದಿನ ಹೋಗಿ ಶಾಪಿಂಗ್ ಮಾಡೋವಂಥದ್ದಲ್ಲ ಇದೆಲ್ಲ. ಆಮೇಲೆ ಸ್ಕೀಮಲ್ಲಿ ತೊಗೊಂಡಿರೋದಿದೆ, ಹಾಗಾಗಿ ಸೇರ್ಕೊಂಡಿದೆಯೇ ಹೊರತು ನಿಮ್ಮ ಹತ್ರ ಇಷ್ಟೊಂದು ಸೀರೆ ಇದೆಯಾ, ಆಮೇಲೆ ಲೈಕ್ ಮತ್ತೆ ಹೋಗಿ ಶಾಪಿಂಗ್ ಮಾಡಿದ್ರ ಅಂತೆಲ್ಲ ಕ್ವಶನ್ಸ್ ಇದೆ ನನಗೆ. ಆದರೆ ನಾನು ಅದಕ್ಕೆಲ್ಲ ಉತ್ತರ ಹೇಳೋಕ್ಕೆ ಬಯಸಲ್ಲ, because ರೀಸನೇ ಬೇರೆ ಇದೆ. ಹೇಗೆ ಸೇರಿಕೊಂಡಿದೆ ಅನ್ನೋದಕ್ಕಿಂತ ಹೇಗಿದೆ ಸೀರೆ ಅನ್ನೋದು ನೋಡ್ಸೋಕ್ಕೆ ನನಗಿಷ್ಟ ಆಗುತ್ತೆ. ಆಮೇಲೆ ಇನ್ನೊಂದು ಇದ್ರ ಕೋಡ್ ತೋರಿಸ್ತೀನಿ. C code K S I C A zero four six three zero four. And ಈ ಸೀರೆಯ ವಿಶೇಷತೆ ಏನಪ್ಪ ಅಂತಂದರೆ, ರೀಸೆಂಟಾಗಿ ನಾವು ಟೆಂತ್ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಆವಾಗ ನನಗೆ ಬಂದಿರೋ ಗಿಫ್ಟು ಈ ಸೀರೆ. ಇದರ ಬೆಲೆ ನಾನು ಮೆನ್ಷನ್ ಮಾಡಲಿಕ್ಕೆ ಹೋಗಲ್ಲ. ಆ್ಯಂಡ್ ಒಂದು ವಿಷಯ ಏನಪ್ಪ ಅಂತಂದರೆ, ಯಾರಾದರೂ ಇವಾಗ ಮೈಸೂರು ಸಿಲ್ಕ್ ಸೀರೆಗಳು ತೊಗೋಬೇಕು ಅಂತ ಇದ್ದರೆ ದಯವಿಟ್ಟು ಶೋರೂಮ್ಗಳಿಗೆ ಫೋನ್ ಮಾಡಿ ಯಾವಾಗ ಸ್ಟಾಕ್ ಬರುತ್ತೆ ಅಂತ ತಿಳ್ಕೊಂಡು ಹೋಗಿ. ಖಂಡಿತ ನೀವು ಆಸೆ ಪಡುವಂಥ ಮೈಸೂರು ಸಿಲ್ಕ್ ಸೀರೆ ಸಿಗತ್ತೆ. ಆಮೇಲೆ ಒಂದು ಕೋಇನ್ಸಿಡೆನ್ಸ್ ಏನಿದೆ ಅಂತ ಹೇಳ್ತೀನಿ ಅಂದಿದ್ದೆ, ತೋರಿಸ್ತೀನಿ. ಇದಕ್ಕೆ ನಾನು ಬಳಸೋವಂಥ ಬ್ಲೌಸ್ ಇದು. ಸೊ ನೋಡಿದ ತಕ್ಷಣ ಏನು ಅನಿಸುತ್ತೆ, ವಿತ್ ಬ್ಲೌಸ್ ಇದು ಅಂತ ಅನಿಸುತ್ತೆ, ಆದರೆ ಅಲ್ಲ, ಇದು ಕ್ರೇಪ್ ಸೀರೆ. ಈ ಬ್ಲೌಸು ನಾನು ತೋರಿಸಿದ್ದೀನಿ, ಹಿಂದೆ ತೋರಿಸಿದ್ದೀನಿ. ಕ್ರೇಪ್ ಸೀರೆಗೆ ನಾನು ಇದು ಅಚಾನಕ್ಕಾಗಿ ತೊಗೊಂಡಿರೋದಷ್ಟೇ, ಆದರೆ ಡಿಸೈನು, ಬಾರ್ಡರ್ ಡಿಸೈನು ಮತ್ತು ಇದ್ರ ಡಿಸೈನು ತಕ್ಕ ಮಟ್ಟಿಗೆ ಮ್ಯಾಚ್ ಆಗುತ್ತೆ. ನಾ ಹಾಕ್ಕೊಂಡ್ರೆ ಇದು ವಿತ್ ಬ್ಲೌಸ್ ಅಂತ ಹೇಳೋ ಅಷ್ಟು ಮಟ್ಟಿಗೆ ಮ್ಯಾಚ್ ಆಗುತ್ತೆ. ಅದು ಒಂದು ಕೋಇನ್ಸಿಡೆನ್ಸು. ನನಗೆ ಭಾಳ ಇಷ್ಟ ಪಫ್ ಸ್ಲೀವ್ಸು ಅಂತ ಹೇಳಿದೆ. ಸೊ ಈ ಬ ಪಫ್ ಸ್ಲೀವ್ಸೇ ಹೊಲಿಸಿದ್ದೀನಿ ಇದಕ್ಕೂ. ಈ ಬ್ಲೌಸ್ ನಾನು ತೋರಿಸಿದ್ದೀನಿ, ಇದೇನು ಹೊಸದಲ್ಲ. ಸೊ ಈ ಸೀರೆಗೆ ನಾನು ಈ ಪರ್ಟಿಕ್ಯುಲರ್ ಬ್ಲೌಸ್ನ ಯೂಸ್ ಮಾಡ್ತಿದ್ದೀನಿ. ಟ್ಯಾಸಲ್ಸು ಈಗೆಲ್ಲ ಈ ಥರನೇ ಟ್ರೆಂಡ್ ಆಗಿಬಿಟ್ಟಿದೆ ಟ್ಯಾಸಲ್ಸು. ದಯವಿಟ್ಟು ಫ್ರೆಂಡ್ಸ್, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಇಷ್ಟ ಆಗಿದೆ ಅಲ್ಲ, ಈ ಸೀರೆ ಖಂಡಿತ ಎಲ್ಲರಿಗೂ ಇಷ್ಟ ಆಗಿರುತ್ತೆ. ದಯವಿಟ್ಟು ಲೈಕ್ ಕೊಡೋದು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋನಲ್ಲಿ ಸಿಗ್ತೀನಿ. ಬಾಯ್ ಬಾಯ್.